ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, KSET ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಂಗೆ ತಾತ್ಕಾಲಿಕ ಫಲಿತಾಂಶ ಪ್ರಕಟವಾಗಿರುತ್ತೆ ಅಂತಂದೇ ಹೇಳಬಹುದು. ಸೊ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ನಿಮಗೆ ಕೆ ಇ ಎ ವೆಬ್ಸೈಟನ್ನು ಓಪನ್ ಮಾಡ್ತಾ ಇದ್ದೇನೆ ನಾನಿವಾಗ. ಒಂದು ಸ್ವಲ್ಪ ಏನಪ್ಪ ಅಂದರೆ ಇದು ಡಿಫ್ರೆಂಟಾಗೇ ಬಿಟ್ಟಿದ್ದಾರೆ ಈ ಸರಿ ಒಂದಿಷ್ಟು ಫಲಿತಾಂಶವನ್ನು ಅಂತಂದು ನೋಡಬಹುದು. ಏನು ಅಂತಂದು ನೋಡಿದಾಗ ಇಲ್ಲಿ ನೋಡಿ, ಏನಂದರೆ ಇದು ಶಿಕ್ಷಕರ ಅರ್ಹತಾ ಪರೀಕ್ಷೆ, ಈಗ ಒಂದು ಕರ್ನಾಟಕ ರಾಜ್ಯ ಕೆ ಎಸ್ ಎಟ್ನ ಸಂಬಂಧಪಟ್ಟಂಗೆ ಅರ್ಹತಾ ಪರೀಕ್ಷೆ ಒಂದು ಪ್ರವೇಶ ಅಂತ ತೆಗೆದುಕೊಂಡಾಗ ಅಲ್ಲಿ ಬರ್ತಕ್ಕಂಥ ಪ್ರಮುಖ ಅಂಶಗಳು ಅಂತಂದು ಹೇಳಬಹುದು. ಸೊ ಇಲ್ಲಿ ತಾತ್ಕಾಲಿಕ ಫಲಿತಾಂಶ ಪಟ್ಟಿ ಎಂಬ ಒಂದು ಅಂಶವನ್ನು ಇಲ್ಲಿ ನಾವು ಗಮನಿಸಬಹುದಾಗಿದೆ. ಇವತ್ತಿನ ಒಂದು ಡೇಟನ್ನು ಕೂಡ ನೀವು ಇಲ್ಲಿ ನೋಡಬಹುದು, ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತಂದಿದೆ. ಇನ್ನು ಫಲಿತಾಂಶಕ್ಕೆ ಸಂಬಂಧಪಟ್ಟಂಗೆ ಅವ್ರು ಹೆಂಗೆ ಮಾಡಿದ್ದಾರೆ ಅಂತಂದರೆ ಪ್ರತಿಯೊಬ್ಬರಿಗೆ ಕೂಡ ಇವಾಗ ಅಲ್ಲಿ ಜಿ ಕೆ ಪೇಪರ್ ಆಗಿರಬಹುದು ಅಥವಾ ನಿಮ್ಮ ಒಂದು ಮೆಥಡ್ ಪೇಪರ್ ಆಗಿರ್ಬೋದು, ಅಲ್ಲಿ ಬಂದಂತಹ ಪಡೆದುಕೊಂಡಂತಹ ಪ್ರಮುಖ ಅಂಕಗಳನ್ನು ಇಲ್ಲಿ ಏನಂತಂದರೆ ನಿಮಗೆ ತೋರಿಸಿರ್ತಾರ ಅಂತಂದೇ ಹೇಳಬಹುದು. ಪ್ರಮುಖವಾಗಿ ನೀವು ಪೇಪರ್ ಒನ್ದಲ್ಲಿ ತೊಗೊಂಡಂಥ ಅಂಕಗಳು, ಪೇಪರ್ ಟೂದಲ್ಲಿ ತೊಗೊಂಡಂಥ ಅಂಕಗಳು, ನಂತರದಲ್ಲಿ ಪರಿಷ್ಕೃತ ಕೀ ಉತ್ತರಗಳು ಬಂದ ನಂತರ ನಿಮಗೆ ಬಂದಂಥ ಅಂಕಗಳನ್ನು ಒಟ್ಟಾರೆಯಾಗಿ ನೀವು ಪಡೆದುಕೊಂಡಂಥ ಅಂಕಗಳನ್ನು ಮಾತ್ರ ಇಲ್ಲಿ ಶೋ ಆಗ್ತಾ ಇದೆ. ನಾನೀಗ ಆಲ್ರೆಡಿ ಒಬ್ರದ್ದು ಹಾಕಿ ನೋಡಿದೆ, ಯಾಕಂದರೆ ನಾವು ಕೆ ಕೆಸೆಟನ್ನು ಬರೆದಿರೋದಿಲ್ಲ. ಸೊ ಹಂಗಾಗಿ ಇಲ್ಲಿ ಬೇರೆ ಒಬ್ಬರ ಒಂದು ಏನಂದರೆ ನಂಬರನ್ನು ಹಾಕಿ ನಾವು ಚೆಕ್ ಮಾಡ್ಕೊಂಡ್ವಿ. ಚೆಕ್ ಮಾಡ್ಕೊಂಡಂಥ ಒಂದು ಸಂದರ್ಭದಲ್ಲಿ ನಮಗೆ ಇಲ್ಲಿ ಯಾವುದೇ ರೀತಿ ಫಲಿತಾಂಶ ಶೋ ಆಗ್ತಾ ಇಲ್ಲ. ಇಲ್ಲಿ ಶೋ ಆಗ್ತಾ ಇರೋದು ಏನಂತಂದರೆ ಈ ರೀತಿಯಾಗಿ ನಾನು ಕೊಟ್ಟಾಗ ಇಲ್ಲಿ ಜಸ್ಟ್ ಅದಿನ್ನೂ ಅಪ್ಡೇಟ್ ಆಗ್ತಾ ಇದೆ. ಒನ್ ಸೆಕೆಂಡ್, ನೆಟ್ವರ್ಕ್ ಬರ್ತಾ ಇಲ್ಲ ಅದು. ಸೊ ಇಲ್ಲಿ ಏನಂತಂದರೆ ಡೇಟ್ ಆಫ್ ಬರ್ತ್ ಮತ್ತು ಏನು ಹಾಕಬೇಕು ಅಂತಂದರೆ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ನ ಹಾಕಬೇಕು. ಸೊ ಇದು ಡೈರೆಕ್ಟ್ ಲಿಂಕ್ ನಮ್ಮ ಒಂದು ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಎರಡೂ ಚಾನಲ್ಸ್ಗಳಲ್ಲಿ ನಾನು ಏನು ಮಾಡಿದ್ದೀನಿ ಅಪ್ಡೇಟ್ ಕೂಡ ಮಾಡಿರ್ತೀನಿ. ಸೊ ನಿಮಗೆ ಇಲ್ಲಿ ಅದನ್ನು ಕೂಡ ತೋರಿಸ್ಬಿಡ್ತೀನಿ ನಾನು, ನೋಡಿರಿ ಒಂದ್ಸರಿ. ಓಕೆ, ಇಲ್ಲಿ ಎಸ್ ಇಲ್ಲಿದೆ ನೋಡಿ. ಈ ಒಂದು ಫಲಿತಾಂಶಕ್ಕೆ ನಾವು ಇಲ್ಲಿ ಹೋದಾಗ ಡೈರೆಕ್ಟ್ ಲಿಂಕ್ ಇದು ನಮ್ಮ ಒಂದು ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಎರಡರಲ್ಲಿ ಕೂಡ ನಾನು ಏನಂತಂದರೆ ಅದನ್ನು ಅಪ್ಡೇಟ್ ಮಾಡಿರ್ತೀನಿ. Provisional K SET result two thousand twenty four ಅಂತಂದೇ ಇದೆ. ಸೊ ಇಲ್ಲಿ ಏನಂತಂದರೆ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರನ್ನು ಹಾಕಬೇಕು. ಎಂಟರ್ your application number ಅಂತಂದಿದೆಯಲ್ಲ, ಸೊ ಇಲ್ಲಿ ಅಪ್ಲಿಕೇಶನ್ ನಂಬರ್ ಹಾಕಬೇಕು. ಆ್ಯಂಡ್ ಇಲ್ಲಿ ಡೇಟ್ ಆಫ್ ಬರ್ತನ್ನು ಹಾಕಿ ಸಬ್ಮಿಟ್ ಅಂತ ಕೊಟ್ಟಾಗ ಇಲ್ಲಿ ರಿಸಲ್ಟ್ ಶೋ ಆಗ್ತಾ ಇದೆ. ಬಟ್ ಅಲ್ಲಿ ಪಾಸ್ ಕ್ವಾಲಿಫೈಡ್ ಅಂತಂದು ಯಾವುದೇ ರೀತಿ ಏನು ಶೋ ಆಗ್ತಾ ಇಲ್ಲ. ಅಲ್ಲಿ ಶೋ ಆಗ್ತಾ ಇರ್ತಕ್ಕಂಥ ಅಂಶ ಏನಂತಂದು ನೋಡಿದಾಗ ಗಮನಿಸಿದಾಗ ನೀವು ಪಡೆದುಕೊಂಡಂಥ ಅಂಕ, ಆಮೇಲೆ ನಿಮಗೆ ಈ ಒಂದು ಪರಿಷ್ಕೃತ ಕೀ ಉತ್ತರಗಳು ಬಂದ ಮೇಲೆ ನಿಮ್ಮ ಪಡೆದುಕೊಂಡಂಥ ಅಂಕಗಳು ಮಾತ್ರ ಅಲ್ಲಿ ಶೋ ಆಗ್ತಾ ಇದೆ. ಲಾಸ್ಟ್ ಟೈಮ್ ಇದನ್ನು ಏನು ಮಾಡಿದ್ರು ಅಂದರೆ ಅಂಕಪಟ್ಟಿಯನ್ನು ಪ್ರಕಟಿಸಿದ್ರು. ಎಲ್ಲರದ್ದು ಕೂಡ ಒಂದಿಷ್ಟು ಮೆರಿಟ್ ಲಿಸ್ಟ್ ಅಂತಂದೇ ಬಿಟ್ಟಿದ್ರು. ಅಂದರೆ ಯಾರ್ಯಾರು ಎಷ್ಟೆಷ್ಟು ಅಂಕಗಳನ್ನು ತೊಗೊಂಡಿದ್ದಾರಲ್ಲ, ಸೊ ಅದನ್ನು ನೀಟಾಗಿ ಜಿ ಕೆಗೆ ಎಷ್ಟು ತೊಗೊಂಡಿದ್ದಾರೆ ಮತ್ತು ಮೆಥಡ್ಗೆ ಎಷ್ಟು ತೊಗೊಂಡಿದ್ದಾರೆ ಅಂತಂದು ಬಿಟ್ಕೊಂಡಿದ್ರು. ಆ್ಯಂಡ್ ಕ್ಯಾಟಗರಿ ವೈಸ್ ಕೂಡ ಬಿಟ್ಟಿದ್ರು ಅದನ್ನು. ಬಟ್ ಈ ಸರಿ ಏನು ಮಾಡಿದ್ದಾರೆ ಅಂತಂದರೆ ಪ್ರತಿಯೊಬ್ಬರ ಅಂಕಗಳನ್ನು ಕೂಡ ಏನಂತಂದರೆ ಬೇರೆ ಬೇರೆ ಸಪ್ರೇಟ್ ಸಪ್ರೇಟಾಗಿ ಕೊಟ್ಟಿರ್ತಾರ ಅಂತಂದು ಹೇಳ್ಬೋದು. ಹೆಂಗಂತಂದರೆ ಇಲ್ಲಿ ನಾನು ಒಂದಿಷ್ಟು ನಿಮ್ಗೆ ತೋರ್ಸೋಕೆ ಇಷ್ಟಪಡ್ತೀನಿ. ಏನಂತಂದರೆ ಇಲ್ಲಿ ಒಬ್ಬರು ಫ್ರೆಂಡ್ದು ಇಲ್ಲಿದೆ, ಒಂದು ಸೆಕೆಂಡ್.
ಎಸ್, ಇಲ್ಲಿ ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇದೆ ಅಂತ ಭಾವಿಸ್ತೇನೆ ನಾನು. ಪ್ರಶ್ನೆ ಸಂಖ್ಯೆ ಕ್ಯಾಂಡ್ ಉತ್ತರವನ್ನು ಗುರುತಿಸಲಾಗಿದೆ. ಪ್ರಮುಖ ಉತ್ತರ ಕ್ಯಾಂಡ್ ಕ್ಯಾಂಡಿಡೇಟ್, ಅದು ಕ್ಯಾಂಡ್ ಅಂತಂದರೆ ಕ್ಯಾಂಡಿಡೇಟ್, ಅದು ಕ್ಯಾಂಡಿಡೇಟ್ ಉತ್ತರವನ್ನು ಗುರುತಿಸಲಾಗಿದ್ದು ಆ್ಯಂಡ್ ಕ್ಯಾಂಡಿಡೇಟ್ ಪಡೆದ ಅಂಕಗಳು ಪ್ರಶ್ನೆ ಸಂಖ್ಯೆ ಕ್ಯಾಂಡಿಡೇಟ್ ಉತ್ತರಿಸಿದ ಉತ್ತರವನ್ನು ಗುರುತಿಸಿದ್ದು ಅಂತ. ಈ ರೀತಿಯಾಗಿ ಒಂದು ನೂರ ಐವತ್ತು ಅಂಕಗಳಿಗೆ ಒಂದು ನೂರ ಐವತ್ತು ಪ್ರಶ್ನೆಗಳ ಎಲ್ಲ ಪ್ರಮುಖ ಅಂಶಗಳನ್ನು ಇಲ್ಲಿ ಈ ರೀತಿ ಚಾರ್ಟನ್ನು ಬಿಟ್ಟಿರ್ತಾರೆ ಅಂತಂದು ಹೇಳ್ಬೋದು. ಇದು ಪ್ರತಿಯೊಬ್ಬ ಅಭ್ಯರ್ಥಿಯದ್ದು ಕೂಡ ಇದೇ ರೀತಿಯಾಗಿರ್ತೈತೆ ಅಂತಂದು ಹೇಳ್ಬೋದು. ನೋಡಿ, ಇಲ್ಲಿ ಪ್ರಶ್ನೆ ಸಂಖ್ಯೆಯನ್ನು ಕೊಟ್ಟಿರ್ತಾರೆ. ಈ ರೀತಿಯಾಗಿ ಒಂದು ನೂರ ಐವತ್ತು ಪ್ರಶ್ನೆಗಳು ಬರ್ತವೆ. ಪೇಪರ್ ಒಂದಲ್ಲಿ ಐವತ್ತು ಪ್ರಶ್ನೆಗಳು, ಪೇಪರ್ ಟೂದಲ್ಲಿ ನೂರು ಪ್ರಶ್ನೆಗಳು ಬರ್ತವೆ. ಅಲ್ಲಿ ಯಾವ್ಯಾವ ಅಂಶವನ್ನು ಗಮನಿಸಬಹುದು ಅಂತಂದರೆ ಕ್ಯಾಂಡಿಡೇಟ್ ಉತ್ತರವನ್ನು ಗುರುತಿಸಲಾಗಿದೆ ಅಂದರೆ ನೀವು ಒಂದನೇ ಪ್ರಶ್ನೆಗೆ ಯಾವುದನ್ನು ಗುರುತಿಸಿರಿ ಅಂತ ಅದರ ಒಂದು ಸರಿಯಾದ ಉತ್ತರವನ್ನು ಕೊಟ್ಟಿರ್ತಾರೆ, ಪ್ರಮುಖ ಉತ್ತರ. ನಂತರದಲ್ಲಿ ನೀವು ಪಡೆದ ಅಂಕ ಇಲ್ಲಿ ನೋಡಿ, ಒಂದು ಇಲ್ಲಿ ಇವರಿಗೆ ಫಸ್ಟ್ ಕ್ವಶನ್ಗೆ ಏನಂತಂದರೆ ಯಾವುದೇ ರೀತಿ ಅಂಕಗಳು ಬಂದಿರೋದಿಲ್ಲ, ಯಾಕಂದರೆ ಇವರು ಫೋರನ್ನು ಟಿಕ್ ಮಾಡಿದ್ದಾರೆ, ಬಟ್ ಅದರ ಸರಿಯಾದ ಉತ್ತರ ಎರಡು ಅಥವಾ ಮೂರು ಆಗಿರ್ತೈತಿ. ಅದರಿಂದ ಇಲ್ಲಿ ಏನಂತಂದರೆ ಅವ್ರಿಗೆ ಯಾವುದೇ ಅಂಕ ಬಂದಿರಂಗಿಲ್ಲ, ಅದಕ್ಕಾಗಿ ಅದು ಡ್ಯಾಶ್ ಇದೆ. ಇಲ್ಲಿ ಸೆಕೆಂಡ್ ಪ್ರಶ್ನೆಯನ್ನು ಗಮನಿಸ್ಕೊಳ್ಳಿ. ಎರಡನೇ ಪ್ರಶ್ನೆಗೆ ಅಭ್ಯರ್ಥಿ ಏನು ಮಾಡಿದ್ದಾರೆ, ಎರಡನೇ ಉತ್ತರವನ್ನು ಕೊಟ್ಟಿದ್ದಾರೆ, ಅದರ ಸರಿಯಾದ ಉತ್ತರ ಕೂಡ ಎರಡೈತಿ. ಸೊ ಹಂಗಾಗಿ ಅವ್ರಿಗೆ ಇಲ್ಲಿ ಏನಂತಂದರೆ ಎರಡು ಅಂಕಗಳು ಬಂದಿವೆ. ಯಾವ ಪ್ರಶ್ನೆ ಸಂಖ್ಯೆ? ಪ್ರಶ್ನೆ ಸಂಖ್ಯೆ ಐವತ್ತೆರಡಿದು. ಕ್ಯಾಂಡಿಡೇಟ್ ಉತ್ತರಿಸಿದಂಥ ಉತ್ತರ ಕೂಡ ಏನಂತಂದರೆ ಎರಡಿದೆ. ಸೊ ಈ ರೀತಿಯಾಗಿ ಪ್ರತಿಯೊಬ್ಬರದ್ದು ಕೂಡ ಒಂದು ನೂರ ಐವತ್ತು ಅಂಕಗಳ ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ಫಲಿತಾಂಶದಲ್ಲಿ ಬಿಟ್ಟಿರ್ತಾರ ಅಂತಂದು ಹೇಳ್ಬೋದು. ಲಾಸ್ಟ್ ಟೈಮ್ ಏನು ಮಾಡಿದ್ರು ಅಂತಂದರೆ ಈ ರೀತಿ ಒಂದು ನೂರ ಐವತ್ತು ಅಂಕದ ಸಂಪೂರ್ಣವಾಗಿ ಬಿಟ್ಟಿರಲಿಲ್ಲ ಅವರು. ಜಸ್ಟ್ ನಾವು ಪಡೆದುಕೊಂಡಂಥ ಅಂಕಗಳು ನಮ್ಮ ಪೇಪರ್ ಒನ್ಗೆ ಎಷ್ಟು ಬಂದಿವೆ, ಪೇಪರ್ ಟೂಗೆ ಎಷ್ಟು ಬಂದಿವೆ, ಇಷ್ಟು ಮಾಹಿತಿಯನ್ನು ಮಾಡ ಮಾತ್ರ ಬಿಟ್ಟಿದ್ರು. ಈ ರೀತಿ ಮಾಡ್ತಾ ಹೋಗಿ ಎಂಡ್ವರೆಗೆ ಹೋಗಿದ್ದಾರೆ ಇವರು. ಎಂಡ್ವರೆಗೆ ಅಂತಂದರೆ ಒಂದು ನೂರ ಐವತ್ತು ಪ್ರಶ್ನೆಗಳವರೆಗೂ ಹೋಗಿ ಇಲ್ಲಿ ಈ ಅಂಕಗಳನ್ನು ಕೌಂಟ್ ಮಾಡ್ತಾ ಹೋಗ್ತಾರೆ. ಕೌಂಟ್ ಮಾಡಿ ಹೋಗಿ ನಿಮಗೆ ಬಂದಂಥ ಅಂಕಗಳು ಎಷ್ಟದವು ಅಂದರೆ ಇಲ್ಲಿ ಮೂರುನೂರು ಅಂಕಗಳಿಗೆ ನೀವು ಪಡೆದಂಥ ಅಂಕಗಳನ್ನು ಇಲ್ಲಿ ಕೊಟ್ಟಿರ್ತಾರೆ ಅಂತ ಹೇಳ್ಬೋದು. ಇದು ಲೈಕ್ ಮೆರಿಟ್ ಲಿಸ್ಟ್, ಆದರೆ ಪ್ರತ್ಯೇಕವಾಗಿ ಒಬ್ಬೊಬ್ಬರದನ್ನ ಬಿಟ್ಟಿರ್ತಾರೆ ಸಪ್ರೇಟ್ ಸಪ್ರೇಟ್ ಆಗಿ ಅಂತ ಹೇಳ್ಬೋದು. ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಮತ್ತು ಅಪ್ಲಿಕೇಶನ್ ನಂಬರನ್ನು ಹಾಕಿದರೆ ಅಲ್ಲಿ ಸಪ್ರೇಟಾಗಿ ಒಬ್ಬೊಬ್ಬರದನ್ನ ಏನು ಮಾಡಿದ್ದಾರೆ, ಮೂರುನೂರು ಅಂಕಗಳಿಗೆ ನೀವು ಪಡೆದುಕೊಂಡಂಥ ಅಂಕ, ನೀವು ಹಾಕಿದಂಥ ಉತ್ತರ, ಅದರ ಸರಿಯಾದ ಉತ್ತರ, ಎಲ್ಲ ಅಂಶಗಳನ್ನು ಇಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ತುಂಬ ಪೇಷನ್ಸ್ ಇದೆ ಕೆ ಇ ಎದವರಿಗೆ, ಇದರಿಂದನೇ ಗೊತ್ತಾಗುತ್ತೆ. ಯಾಕಂತಂದರೆ ಒಂದು ಜಸ್ಟ್ ಒಂದು ಎಕ್ಸಾಮನ್ನು ನಡೆಸಿ ಅದರ ಒಂದು ಏನಪ್ಪ ಅಂತಂದರೆ ಪ್ರೊವಿಷನಲ್ ಕೀ ಆನ್ಸರ್ಸ್ ಮತ್ತು ಫೈನಲ್ ಕೀ ಆನ್ಸರ್ಸ್ ಬಿಟ್ಟು ನಂತರದಲ್ಲಿ ಈ ರೀತಿ ಒಂದು ಮೆರಿಟ್ ಲಿಸ್ಟನ್ನು ಸಿದ್ಧಪಡಿಸ್ತಾರೆ ಅಂತಂದರೆ ಹ್ಯಾಟ್ಸ್ ಆಫ್ ನಾನು ಮಾತ್ರ ಕೆ ಇಗೆ. ಯಾಕಂತಂದರೆ ಎಲ್ಲರದು ಕೂತ್ಕೊಂಡು ಒಬ್ಬೊಬ್ರದ್ದು, ಯಾಕಂದರೆ ಲಕ್ಷಾಂತರ ಜನ ಎಕ್ಸಾಮ್ಸ್ಗಳನ್ನ ಬರೆದಿರ್ತಾರೆ, ಒಂದೇ ಸಬ್ಜೆಕ್ಟ್ ಇರೋದಿಲ್ಲ, ಸುಮಾರು ಒಂದು ನಲ್ವತ್ತೆರಡು ಸಬ್ಜೆಕ್ಟ್ಗಳಿವೆ. ಸೊ ಎಲ್ಲ ಸಬ್ಜೆಕ್ಟ್ನಲ್ಲಿ ತುಂಬ ಜನ ಎಕ್ಸಾಮ್ಸ್ಗಳನ್ನ ಬರೆದಿರ್ತಾರೆ. ಈ ರೀತಿ ಒಬ್ಬ ಒಬ್ಬೊಬ್ಬರದಾಗಿ ಒಂದು ನೂರ ಐವತ್ತು ಅಂಕಗಳಿಗೆ ಆ್ಯಂಡ್ ಒಂದು ನೂರ ಐವತ್ತು ಪ್ರಶ್ನೆಗಳಲ್ಲಿ ಅವ್ರು ಹಾಕಿದ ಉತ್ತರ, ಸರಿಯಾದ ಉತ್ತರ, ಅದನ್ನು ಕೊಡೋದು ಹೇಳಿ ಅವ್ರಿಗೆ ಕೊಟ್ಟಂಥ ಅಂಕಗಳು ಈ ರೀತಿ ಹಿಂಗೆ ಸಪ್ರೇಟ್ ಸಪ್ರೇಟ್ ಮಾಡಿ ಇದೊಂದು ವಿಭಿನ್ನ ಮಾದರಿ ಅಂತಂದು ಹೇಳಬಹುದು. ಇಲ್ಲಿವರೆಗೂ ಕೂಡ ನಾನು ಸುಮಾರು ಎರಡು ಸಾವಿರದ ಹತ್ತು ಹನ್ನೊಂದರಿಂದ ಎಕ್ಸಾಮ್ಸ್ಗಳನ್ನು ಬರೀತಾ ಇದ್ದೀನಿ. ಕೆ ಪಿ ಎಸ್ ಸಿಯಿಂದ ಹಿಡ್ಕೊಂಡು ಎಲ್ಲ ಒಂದು ಎಕ್ಸಾಮ್ಸ್ಗಳನ್ನ ಅಟೆಂಡ್ ಮಾಡಿದ್ದೀನಿ. ಅಪ್ ಟು ಕೆ ಎ ಎಸ್ವರೆಗೂ ಕೂಡ ಬರೆದಿದ್ದೀನಿ. ಈ ರೀತಿ ವಿಭಿನ್ನವಾದ ಮಾದರಿಯ ಮೆರಿಟ್ ಲಿಸ್ಟನ್ನು ಇದುವರೆಗೂ ಕೂಡ ನೋಡಿದ್ದಿಲ್ಲ. ಬಟ್ ಈ ಸಾರಿ ಏನಂತಂದರೆ ಕೆ ಎ ಈ ರೀತಿ ಬಿಟ್ಟಿದೆ ಅಂತಂದೇ ಹೇಳ್ಬೋದು. ಸೊ ನಿಮಗೆಲ್ಲ ಈಗ ಸ್ವಲ್ಪ ಅಂಡರ್ಸ್ಟ್ಯಾಂಡ್ ಆಯ್ತು ಅಂತ ಭಾವಿಸ್ತೀನಿ. ಏನು ಏನು ಅಂತಂದು ಎಲ್ಲರಿಗೂ ಕೂಡ ಏನಂತಂದರೆ ಸ್ವಲ್ಪ ಕನ್ಫ್ಯೂಷನ್ದಲ್ಲಿ ಇರ್ತೀರಾ, ನಿಮ್ಗೆ ಗೊತ್ತಾಯ್ತು ಅಂತ ಭಾವಿಸ್ತೇನೆ ನಾನು. ಫಸ್ಟ್ ಇಲ್ಲಿ ಏನು ಕೊಟ್ಟಿದ್ದಾರೆ, ಪ್ರಶ್ನೆ ಸಂಖ್ಯೆಯನ್ನು ಕೊಟ್ಟಿರ್ತಾರೆ. ನೀವು ಕೊಟ್ಟು ನೀವು ಹಾಕಿದಂಥ ಉತ್ತರ, ಅದರ ಸರಿಯಾದ ಉತ್ತರ, ಅದಕ್ಕೆ ನಿಮಗೆ ಮಾರ್ಕ್ಸ್ ಬಂದತೋ ಇಲ್ಲೋ ಮೂರನೇ ಕಾಲಮ್. ನಾಲ್ಕನೇ ಕಾಲಮ್ ಫಸ್ಟ್ ಕ್ರಮ ಸಂಖ್ಯೆ, ಒಂದನೇ ಕಾಲಮ್ದಲ್ಲಿರ್ತಕ್ಕಂಥದ್ದು ಕ್ರಮ ಸಂಖ್ಯೆ ಇದು. ಓಕೆ, ನೆಕ್ಸ್ಟ್ ಕಾಲಮ್ದಲ್ಲಿರ್ತಕ್ಕಂಥದ್ದು ಆ ಕ್ರಮ ಸಂಖ್ಯೆಗೆ ನೀವು ಹಾಕಿದಂಥ ಉತ್ತರ. ಮೂರನೇ ಕ್ರಮ ಸಂಖ್ಯೆಯಲ್ಲಿ ಸರಿಯಾದ ಉತ್ತರ ಅಂದರೆ ಇಲಾಖೆ ಅಂತ ಬಿಟ್ಟಂಥ ಒಂದು ಉತ್ತರ. ಆಮೇಲೆ ನಾಲ್ಕನೇ ಕಾಲಮ್ದಲ್ಲಿ ಏನಿದೆ ಅಂತಂದರೆ ನಿಮಗೆ ಅದಕ್ಕೆ ಸರಿಯಾದ ಉತ್ತರ ಬಂದೈತೋ ಇಲ್ಲೋ, ನಿಮಗೆ ಅಲ್ಲಿ ಮಾರ್ಕ್ಸ್ ಬಂದೈತೋ ಇಲ್ಲೋ ಅಂತಂದು ಅಲ್ಲಿ ಕೊಟ್ಟಿದ್ದಾನೆ. ಆಮೇಲೆ ಇಲ್ಲಿ ನೆಕ್ಸ್ಟ್ ನೋಡಿ, ಪ್ರಶ್ನೆ ಸಂಖ್ಯೆಯನ್ನು ಕೊಟ್ಟಿರ್ತಾರೆ. ಇಲ್ಲಿ ನೆಕ್ಸ್ಟ್ ಇದು ಮತ್ತು ನೆಕ್ಸ್ಟ್ ಕಾಲಮ್ ಇದು ಐವತ್ತೊಂದು ಐವತ್ತೆರಡು, ಇಲ್ಲಿಂದ ಐವತ್ತರವರೆಗೆ ಕೊಟ್ಟಿರ್ತಾರೆ. ಒನ್ ಟು ಫಿಫ್ಟಿ ಇದೆ ಫಸ್ಟ್ ರೋದಲ್ಲಿ, ಆ್ಯಂಡ್ ಸೆಕೆಂಡ್ ರೋದಲ್ಲಿ ಫಿಫ್ಟಿ ಒನ್ ಟು ಇದೆ. ತರ್ಡ್ ರೋದಲ್ಲಿ ಇಲ್ಲಿ ಕೆಳಗಡೆ ಮತ್ತೆ ಒನ್ not ಒನ್ನಿಂದ ಕೆಳಗಡೆ ಬರುತ್ತೆ. ಈ ರೀತಿಯಾಗಿ ನಿಮಗೆ ಈಗ ಸ್ವಲ್ಪ ಅಂಡರ್ಸ್ಟ್ಯಾಂಡ್ ಆಯಿತು ಅಂತ ಭಾವಿಸ್ತೀನಿ. ಇನ್ನೂ ಇದಕ್ಕೂ ಮೀರಿ ಏನಾದರೂ ಡೌಟ್ಸ್ಗಳಿದ್ದರೂ ಕಮೆಂಟ್ಸ್ ಮೂಲಕ ತಿಳಿಸ್ರಿ, ನಾನು ಕೂಡ ಅದಕ್ಕೆ ಉತ್ತರವನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ಜಸ್ಟ್ ನಾಲ್ಕು ಕಾಲಮ್ದಲ್ಲಿ ಇದರ ಒಂದು ಸಂಪೂರ್ಣವಾದಂಥ ಮಾಹಿತಿಯನ್ನು ನೀವು ತಿಳ್ಕೋಬಹುದು. ಇನ್ನೊಂದು ಸಲ ನಿಮ್ಗೆ ಹೇಳ್ಬಿಡ್ತೀನಿ. ಫಸ್ಟ್ದಲ್ಲಿರ್ತಕ್ಕಂಥದ್ದು ಕ್ರಮ ಸಂಖ್ಯೆ, ಎರಡನೇದಲ್ಲಿ ಒಂದು ಸೆಕೆಂಡ್ ಇದನ್ನು ಹಿಂಗೆ ತೊಗೊಂಡು ಹೇಳ್ಬಿಡ್ತೀನಿ. ಫಸ್ಟ್ದಲ್ಲಿ ಇರ್ತಕ್ಕಂಥದ್ದು ಕ್ರಮ ಸಂಖ್ಯೆ, ಎರಡನೇದಲ್ಲಿರ್ತಕ್ಕಂಥದ್ದು ಆ ಒಂದು ಕ್ರಮ ಸಂಖ್ಯೆ. ನೀವು ಒಂದನೇ ಪ್ರಶ್ನೆಗೆ ನೀವು ಹಾಕಿದ ಉತ್ತರ, ಇಲಾಖೆಯ ಉತ್ತರ, ನೀವು ಪಡೆದ ಅಂಕ, ಅದಕ್ಕೆ ನಿಮ್ಗೆ ಅಂಕ ಬಂದತೋ ಇಲ್ಲೋ, ಈ ರೀತಿಯಾಗಿ ಮಾಡ್ಕೊತ ಹೋಗಿ ಒಂದು ನೂರ ಐವತ್ತು ಪ್ರಶ್ನೆಗಳಿಗೆ ಸುಮಾರು ನೀವು ಒಂದು ಪ್ರಶ್ನೆಗೆ ಎರಡು ಅಂಕಗಳು, ಈ ರೀತಿಯಾಗಿ ನೀವು ಎಷ್ಟು ಅಂಕಗಳನ್ನು ಪಡೆದುಕೊಂಡಿರಿ ಅಂತ ಲಾಸ್ಟಿಗೆ ಕೊಟ್ಟಿದ್ದಾನೆ. So it's merit list, but ಇದು ಡಿಫ್ರೆಂಟಾಗಿ ಪ್ರತ್ಯೇಕವಾಗಿ ಒಬ್ಬೊಬ್ಬರದ್ದು ಸಪ್ರೇಟಾಗಿ ಬಿಟ್ಟಿದ್ದಾರೆ. ಸೊ ಇದನ್ನು ಹೆಂಗೆ ನೋಡಿದ್ರಿ ಅಂತಂದರೆ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತನ್ನು ಹಾಕಿದರೆ ನಿಮಗೆ ಶೋ ಆಗುತ್ತೆ ಅಂತ ಹೇಳ್ತಾ, ಓಕೆ, ಇದಿಷ್ಟು ಮಾಹಿತಿ ಏನಂದರೆ KSET ಎರಡು ಸಾವಿರದ ಇಪ್ಪತ್ನಾಲ್ಕದ ಸಂಬಂಧಪಟ್ಟಂಗೆ ಒಂದು ಮೆರಿಟ್ ಲಿಸ್ಟ್. ಅದು ಮೆರಿಟ್ ಲಿಸ್ಟ್ ಅಂತ ಅಂದ ತಕ್ಷಣ ನಾವು ಎಲ್ಲ ಈಗ ಇಲಾಖೆವಾರು ನೋಡಿದಾಗ ಎಲ್ಲರದು ಸೇರಿ ಒಂದೇ ಲಿಸ್ಟ್ ಬಂದಿರುತ್ತೆ. ಇದು ಇವರು ಕೂಡ ಹಾಗೆ ಮಾಡಿದ್ರು ಲಾಸ್ಟ್ ಇಯರ್, ಇವರು ಕೂಡ ಹಾಗೆ ಮಾಡಿದರು. ಬಟ್ ಈ ಸರಿ ಡಿಫ್ರೆಂಟಾಗಿ ಒಂದೇನೋ ಮಾಡ್ತಾ ಹೋಗಿದ್ದಾರೆ, ಚೆನ್ನಾಗಿದೆ. ಈ ರೀತಿಯೂ ಕೂಡ ಕೊಡೋದೇನೆಂದರೆ ತುಂಬ ಒಂದು ಚೆನ್ನಾಗಿದೆ. ಬಟ್ ಇದಕ್ಕೆ ತುಂಬ ಒಂದು ಸಮಯ ಕೂಡ ಹೇಳಿದಿರ್ತೀನಿ. ಅದೇ ಹೇಳಿಂದಲ್ಲ ಫಸ್ಟೇ ಹೇಳ್ಬಿಟ್ಟಿದ್ದೆ ನಾನು ಏನಂತಂದ್ರೆ hats off to K E A, ಯಾಕಂದರೆ ಅವ್ರಿಗೆ ತುಂಬ ಪೇಷನ್ಸ್ ಇದೆ. ಈ ರೀತಿ ಮಾಡಿ ಬಿಟ್ಟಿದ್ದಾರೆ ಅಂತಂದರೆ ಹ್ಯಾಟ್ಸ್ ಆಫ್ ಅಷ್ಟೇ, ಮತ್ತೇನು ಮಾತಾಡೋಕ್ಕಿಲ್ಲ. ಓಕೆ, ಇಷ್ಟು ಮಾಹಿತಿಯನ್ನು ಕೊಡಬೇಕಂತಂದು ಈ ಒಂದು ವಿಡಿಯೋ ಮಾಡಿದೆ. ಓಕೆ, ಮತ್ತೇನಾದರೂ ಡೌಟ್ಸ್ಗಳಿದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ನಿಮ್ಗೆ ಎಷ್ಟೆಷ್ಟು ಅಂಕಗಳು ಬಂದವಂತ ತುಂಬ ಜನ ಕಮೆಂಟ್ ಮಾಡಾಕತ್ತೀರಿ. ಅಲ್ಲಿ ಕಟ್ ಆಫ್ ಬಿಡೋವರೆಗೂ ಕೂಡ ನಮಗೇನು ಕೂಡ ಊಹೆ ಮಾಡೋಕ್ಕಾಗಲ್ಲ, ಎಷ್ಟು ಜನ ಎಕ್ಸಾಮ್ ಬರ್ದಿರ, ಎಷ್ಟು ಜನ ಬಿಟ್ಟಿದ್ದಾರೆ ಅಂತಂದು ಕೆಟಗರಿ ವೈಸ್ ಕೊಡ್ತಕ್ಕಂಥ ಒಂದು ಫಲಿತಾಂಶವಾದ ಕಾರಣದಿಂದ ಇಲ್ಲಿ ನಮಗೆ ಕಟ್ ಆಫ್ಸ್ಗಳನ್ನು ಊಹೆ ಮಾಡೋಕ್ಕೂ ಕೂಡ ಸಾಧ್ಯವಾಗದ ಕಾರಣ ನಾನು ಇದಕ್ಕೆ ಸಂಬಂಧಪಟ್ಟಂಗೆ ಯಾ ಇನ್ನೂವರೆಗೂ ಕೂಡ ಯಾವುದೇ ವಿಡಿಯೋ ಮಾಡಿರೋದಿಲ್ಲ. ನೋಡೋಣ, ಕಟ್ ಆಫ್ಸ್ ಬಂದ ಮೇಲೆ ಎಲ್ಲರಿಗೂ ಕೂಡ ಗೊತ್ತಾಗೇ ಆಗುತ್ತೆ. ಸೊ ಇವಾಗ ಇದನ್ನು ಬಿಟ್ಟಿದ್ದಾರೆ ಮೆರಿಟ್ ಲಿಸ್ಟ್ ಅಂತಂದರೆ ಇನ್ನೊಂದು ಒನ್ ಟು ಒನ್ ಅಥವಾ ಟೂ ಡೇಸಲ್ಲಿ ನಿಮಗೆ ಕಟ್ ಆಫ್ಸ್ಗಳು ಕೂಡ ಬಿಡ್ಬೋದು, ಅಥವಾ ನಾಳೆ ಮಾರ್ನಿಂಗ್ವರೆಗೂ ಕೂಡ ಬಿಟ್ಟರು ಬಿಡಬಹುದು. ಸೊ ವೇಟ್ ಮಾಡೋಣ, ವೇಟ್ ಮಾಡಿರಿ. ಎಲ್ಲರಿಗೂ ಕೂಡ ಶುಭವಾಗಲಿ ಅಂತ ಹೇಳ್ತಾ, ಓಕೆ, thank you all.